ಎಲ್ಲರಿಗೂ BrundavanaYTಗೆ ಸ್ವಾಗತ. ಸ್ನೇಹಿತರೆ, ಬೂದು ಕುಂಬಳಕಾಯಿ ಅಂದಾಕ್ಷಣ ಸಾಮಾನ್ಯವಾಗಿ ಹೊಸ ಕಟ್ಟಡ, ಹೊಸ ಮನೆಗಳಲ್ಲಿ ದೃಷ್ಟಿ ನಿವಾರಣೆಗೆ ಅಂತ ಬಾಗಿಲ ಮುಂದೆ ಕಟ್ಟೋದು, ಬಾಗಿಲ ಮುಂದೆ ಒಡೆದಿಡೋದು ನೆನಪಾಗುತ್ತೆ. ಈ ಬೂದು ಕುಂಬಳಕಾಯಿ ಬಗ್ಗೆ ಕೆಲವರಿಗೆ ತಪ್ಪು ತಿಳುವಳಿಕೆ ಇತ್ತು. ಇದನ್ನ ಅಡುಗೆಯಲ್ಲಿ ಬಳಸೋದು ನಿಷಿದ್ಧವೆಂದೇ ಅಂದ್ಕೊಂಡಿದ್ರು. ಇದನ್ನ ಕೇವಲ ದೃಷ್ಟಿದೋಷ ನಿವಾರಣೆ, ಮಾಟ ಮಂತ್ರಗಳಿಗೆ ಉಪಯೋಗಿಸೋ ತರಕಾರಿಯಾಗಿತ್ತು. ಆದ್ರೆ ಈ ಬೂದುಗುಂಬಳಕಾಯಿಯ ನಿಜವಾದ ಉಪಯೋಗ ತಿಳಿದ ಜನರು ಇದರಿಂದ ಮಜ್ಜಿಗೆ ಹುಳಿ, ಕಾಶಿ ಹಲ್ವಾ, ಗೊಜ್ಜು, ಸಾಂಬಾರು, ಪಲ್ಯಗಳನ್ನ ಮಾಡೋ ಮೂಲಕ ಅಡುಗೆಯಲ್ಲಿ ಬಳಸ್ತಿದ್ರು. ಆದ್ರೆ ಇತ್ತೀಚೆಗೆ ಇದನ್ನ ತಿನ್ನೋದ್ರಿಂದ ಸಿಗೋ ಲಾಭಗಳನ್ನ ತಿಳಿದ ಮೇಲೆ ಹೆಚ್ಚಿನವರು ಬೂದುಕುಂಬಳಕಾಯಿಯನ್ನ ಬಳಸೋದನ್ನ ಶುರು ಮಾಡಿದ್ದಾರೆ. ಹಾಗಾಗಿ ಈ ತರಕಾರಿಗೂ ಕೂಡ ಒಂದಷ್ಟು ಬೆಲೆ ಸಿಗುವಂತಾಗಿದೆ. ಹಾಗೆ ಬೇರೆ ತರಕಾರಿಗಳಿಗೆ ಹೋಲಿಕೆ ಮಾಡಿದ್ರೆ ಈ ತರಕಾರಿ ಬಹಳ ದಿನಗಳವರೆಗೆ ಹಾಳಾಗೋದಿಲ್ಲ. ಸರಿಯಾದ ಕ್ರಮದಲ್ಲಿ ಇದನ್ನ ಶೇಖರಿಸಿಟ್ರೆ ನಾಲ್ಕು ತಿಂಗಳುಗಳ ಕಾಲ ಕೆಡೋದಿಲ್ಲ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬೂದುಕುಂಬಳಕಾಯಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಸಿಗೋ ಲಾಭಗಳ ಬಗ್ಗೆ ನೋಡೋಣ. ಕೆಲವೊಂದು ತರಕಾರಿಗಳನ್ನ ಸಾಮಾನ್ಯವಾಗಿ ಇಷ್ಟಪಡೋದಿಲ್ಲ. ಅಂತಹ ತರಕಾರಿಗಳ ಸಾಲಲ್ಲಿ ಈ ಬೂದುಕುಂಬಳಕಾಯಿಯು ಒಂದು. ಆದ್ರೆ ಇದ್ರಲ್ಲಿರೋ ಆರೋಗ್ಯದ ಲಾಭವನ್ನ ತಿಳಿದ್ರೆ ಇಷ್ಟವಿಲ್ಲ ಅಂದ್ರೂ ಕೂಡ ಸೇವಿಸಲೇಬೇಕಾಗತ್ತೆ. ಇನ್ನು ಈ ಬೂದುಗುಂಬಳಕಾಯಿ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿದೆ. ಇದರಲ್ಲಿ ಕಬ್ಬಿಣ, ಕ್ಯಾಲ್ಸಿಯಂ, ರಂಜಕ, ಸತು, ಮ್ಯಾಗ್ನೀಷಿಯಂ, ತಾಮ್ರ ಮತ್ತು ಮ್ಯಾಂಗನೀಸ್ನಂತಹ ಖನಿಜಗಳಿವೆ. ಬೂದುಕುಂಬಳಕಾಯಿ ಸೇವಿಸೋದ್ರಿಂದ ಕರುಳಿನ ಆರೋಗ್ಯ, ಮೂತ್ರಪಿಂಡ ಮತ್ತು ಹೃದಯದ ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಸ್ತ್ರೀಯರ ಋತುಚಕ್ರದ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವವಾಗೋದನ್ನ ತಡೆಗಟ್ಟೋದಕ್ಕೆ ಬೂದುಗುಂಬಳಕಾಯಿ ಸೇವನೆ ಪ್ರಯೋಜನಕಾರಿಯಾಗಿದೆ. ಬೂದುಗುಂಬಳಕಾಯಿ ನಿರಂತರ ಸೇವನೆಯಿಂದ ನೆನಪಿನ ಶಕ್ತಿ ಹೆಚ್ಚುತ್ತೆ. ನಿದ್ರಾ ಸಮಸ್ಯೆಯಿಂದ ಬಳಲುತ್ತಿರುವವರು ಇದನ್ನ ಸೇವಿಸೋದ್ರಿಂದ ಉತ್ತಮ ನಿದ್ರೆಗೆ ಸಹಾಯ ಆಗುತ್ತೆ. ಇದು ಹೃದಯ ಸ್ನಾಯುಗಳಿಗೆ ಬಲವನ್ನ ನೀಡೋದ್ರಿಂದ ಹೃದಯದಲ್ಲಿ ರಕ್ತ ಪರಿಚಲನೆ ಸುಧಾರಿಸುತ್ತೆ, ಹಾಗೆ ರಕ್ತದೊತ್ತಡವನ್ನ ಕಡಿಮೆ ಮಾಡುತ್ತೆ. ಇನ್ನು ಈ ಬೂದುಗುಂಬಳಕಾಯಿಯನ್ನ ಜ್ವರ ಮತ್ತು ಶೀತದ ಚಿಕಿತ್ಸೆಯಲ್ಲಿ ಆಯುರ್ವೇದ ಔಷಧವಾಗಿ ಕೂಡ ಬಳಸಲಾಗುತ್ತೆ. ಪದೇ ಪದೇ ಮೂತ್ರಪಿಂಡದಲ್ಲಿ ಕಲ್ಲು ಆಗೋ ತೊಂದರೆ ಇರೋರು ಬೂದುಗುಂಬಳಕಾಯಿ ಸೇವಿಸಬೇಕು. ಬೂದುಗುಂಬಳಕಾಯಿಯಲ್ಲಿ ಗ್ಯಾಸ್ಟ್ರೋ ಪ್ರೊಟೆಕ್ಟಿವ್ ಮತ್ತು ಉತ್ಕರ್ಷಣ ನಿರೋಧಕ ಗುಣಗಳಿರೋದ್ರಿಂದ ಮಲಬದ್ಧತೆ ಮತ್ತು ಗ್ಯಾಸ್ ಸಮಸ್ಯೆಯಿಂದ ಪರಿಹಾರ ನೀಡುತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೂದುಕುಂಬಳಕಾಯಿ ಜ್ಯೂಸ್ ಮಾಡಿ ಸೇವಿಸೋದ್ರಿಂದ ಹೊಟ್ಟೆ ಭಾಗದಲ್ಲಿನ ಬೊಜ್ಜನ್ನ ಕರಗಿಸುತ್ತೆ. ಇದು ತೂಕ ಕಡಿಮೆ ಮಾಡಿಕೊಳ್ಳೋಕೆ ಕೂಡ ಸಹಾಯ ಮಾಡುತ್ತೆ. ಕುಂಬಳಕಾಯಿ ರಸದಲ್ಲಿ ಕೊಬ್ಬಿನಾಂಶ ಕಡಿಮೆ ಇರುತ್ತೆ, ಹೆಚ್ಚು ಫೈಬರ್ ಆದ್ರೆ ಕಾರ್ಬೋಹೈಡ್ರೇಟ್ ಕಡಿಮೆ ಇರುತ್ತೆ. ವಿಟಮಿನ್ ಬಿ ತ್ರೀ ಇರೋ ಕಾರಣ ರಕ್ತಹೀನತೆಯಿಂದ ಬಳಲುತ್ತಿರೋರು ಕೂಡ ಬಹಳ ಉಪಯುಕ್ತವಾಗಿದೆ. ಇನ್ನು ಈ ಬೂದುಗುಂಬಳಕಾಯಿಯನ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.